चलिए, हमारे जो अंजुमन कमेटी के सदस्य साहब हैं जनाब इमाम नियाजी साहब, आप लोगों के सामने मैं तो चला था अकेला मंजिलें जानी, लोग आते गए, कारवां बनता गया, तो कुछ अपने आप लोगों के सामने अपने तासुरात रखेंगे जनाब इमाम नियाजी साहब।
ಹಾಜರೀನ್ ಜಲ್ಸಾ, ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರಕಾತುಹು. ಈ ದಿನ ನಮ್ಮ ವಿಜಯನಗರ ಜಿಲ್ಲೆಯ ಹೊಸಪೇಟೆ ನಗರದ ಅಂಜುಮನ್ ಖಿದ್ಮತ್ ಇಸ್ಲಾಂ ಮಿಲಾದ್ ಪ್ರಯುಕ್ತ ಈ ಒಂದು ಉಚಿತ ಸಾಮೂಹಿಕ ವಿವಾಹ ಮತ್ತೆ ಕಟ್ಟಡ ಉದ್ಘಾಟನೆಯ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವ ಶ್ರೀ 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 ಕೊಟ್ಟೂರು ಸ್ವಾಮಿ ಗುರುಗಳು, ನಮ್ಮ ಮೆಹಬೂಬ್ ಸಾಹೇಬ್ ಅವರು, ಮತ್ತೆ ನಮ್ಮ ಸಚಿವರಾಗಿ ಈಗ ತಾನೇ ನಮ್ಮ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿ ಜನರ, ಬಡವರ ಬಂಧು, ದೀನ ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದ ವರ್ಗ, ರೈತರ ಬಂಧು, ಬಹಳ ಸಜ್ಜನ ವ್ಯಕ್ತಿ ಸನ್ಮಾನ್ಯ ಸಂಸದರಾದ ಇ ತುಕಾರಾಮಣ್ಣನವರೇ, ಮತ್ತೆ ನಮ್ಮ ಅಂಜುಮನ್ ಕಮಿಟಿಯ ಎಲ್ಲ ಪದಾಧಿಕಾರಿಗಳೇ, ನಾಜಿಮ್ ಭಾಯ್ ಅವರೇ, ಫಜಲುಲ್ಲಾ ಭಾಯ್ ಅವರೇ, ನನ್ನ ಸ್ನೇಹಿತರಾದ ಶ್ಯಾಮ್ ಅವರೇ, ಸಂತೋಷ್ ಅವರೇ, ಅಪ್ಪಣ್ಣ ಸರ್ ಅವರೇ, ತಾಲಿ ಸಿದ್ದಸ್ವಾಮಿ ಅವರೇ, ಮತ್ತೆ ಈ ವೇದಿಕೆ ಮೇಲೆ ನಡೆದ ಎಲ್ಲ ಗಣ್ಯ ವ್ಯಕ್ತಿಗಳೇ, ಮತ್ತೆ ಮುಖ್ಯವಾಗಿ ವಧು ಅವರೇ, ಮತ್ತೆ ಇಲ್ಲಿ ನಡೆದಂತ ಪೋಷಕರು, ತಾಯಂದಿರೇ, ಇವತ್ತು ನಮ್ಮ ಅಂಜುಮನ್ ಕಮಿಟಿ ಸುಮಾರು 64 ವರ್ಷ ಆಯಿತು ಸಂಸ್ಥಾಪಕ ಆಗಿ. ನಮ್ಮ ಹಿರಿಯರು ತನ್ನ ಮನ ಧನದಿಂದ ಸಮಾಜದಲ್ಲಿ ಸೇವೆ ಮಾಡ್ಕಂತ ಬಂದರು. ತದನಂತರ ಇದು 4ನೇ ವರ್ಷ ನಾವು ಇವತ್ತು ಸಾಮೂಹಿಕ ಉಚಿತ ವಿವಾಹವನ್ನು ಅಂಜುಮನ್ ಕಮಿಟಿಯಿಂದ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮ ಸಂಸ್ಥೆ ಒಂದು 8 ವರ್ಷ ಆಯಿತು, ಒಂದು ಹೆರಿಗೆ ಆಸ್ಪತ್ರೆ ಕೂಡ ನಾವು ನಡೆಸ್ತಾ ಇದ್ದೀವಿ. ಮತ್ತೆ ಒಂದು ಕಂಪ್ಯೂಟರ್ ಇನ್ಸ್ಟಿಟ್ಯೂಟು ಈಗ ತಾನೇ, ಮತ್ತೆ ಒಂದು ಅಂಜುಮನ್ ಪಬ್ಲಿಕ್ ಸ್ಕೂಲ್ ಅಂತೇಳಿ ಈ ಒಂದು ಕಾರ್ಯ ಕೆಲಸ ನಡೀತಾ ಇದೆ. ಇವತ್ತು ಏನು ನಾವು ಅಭಿವೃದ್ಧಿ ಮಾಡಿದ್ದೀವಿ ಮತ್ತು ಇವತ್ತೇನು ನಮ್ಮ ಸನ್ಮಾನ್ಯ ತುಕಾರಾಮ್ ಸರ್ ಅವರು 3 ಕೊಠಡಿಗಳನ್ನು ಏನು ಉದ್ಘಾಟನೆ ಮಾಡಿದಾರ, ಅವೆಲ್ಲ ಇವತ್ತು ಕಾರ್ಯಕ್ರಮ ಎಲ್ಲ ನಡೆದಿದ್ದು ನಮಗೆ ಎಲ್ಲ ಸ್ಪಾನ್ಸರ್ಗಳು ನಮಗೆ ಸಹಾಯ ಮಾಡಿ ಸಮಾಜದಲ್ಲಿ ನಮಗೆಲ್ಲ ಕೊಟ್ಟಿದ್ದು. ಈ ಒಂದು ಇದರಿಂದ ನಾವೆಲ್ಲ ಸೇವೆ ಮಾಡ್ಕೊಂತ ಬರ್ತಾ ಇದ್ದೀವಿ. ಮತ್ತೆ ಸರ್ಕಾರದ ಯೋಜನೆ ಕೂಡ ನಾವು ತಗೊಳ್ತಾ ಇದ್ದೀವಿ. ನಾನು ನಮ್ಮ ಸನ್ಮಾನ್ಯ ತುಕಾರಾಮ್ ಸರ್ ಅವ್ರಿಗೆ ಮನವಿ ಮಾಡ್ತೀನಿ. ಈ ನಮ್ಮ ಕ್ಷೇತ್ರದಲ್ಲಿ ನಾವು ಈ ಅಂಜುಮನ್ ಕಮಿಟಿಯಿಂದ ಆಸ್ಪತ್ರೆ ನಮ್ಮ ಬಾಡಿಗೆ ಕಟ್ಟಡದಲ್ಲಿ ಇದೆ, ನಮಗೆ ಜಾಗ ನಮ್ತಾಗಿದೆ. ಇನ್ನೊಂದು 15,000 ಸ್ಕ್ವೇರ್ ಫೀಟ್ ಜಾಗ ಕೂಡ ನಾವು ಈಗ ತಗೊಂಡಿದ್ದೀವಿ. ಅದಕ್ಕೆ ನಮಗೆ ತಾವು ಐತಲ್ಲ, ಕೇಂದ್ರದಿಂದ ಆಗಿರ್ಬೋದು, ರಾಜ್ಯದಿಂದ ಆಗಿರ್ಬೋದು, ನಮಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಇನ್ಫ್ರಾಸ್ಟ್ರಕ್ಚರ್ ಅನ್ನು ಸುಮಾರು ಒಂದು 2ರಿಂದ 2.5 ಕೋಟಿಯಷ್ಟು ಅದು ಕಟ್ಟಡಕ್ಕಾಗ್ತೈತೆ, ತಾವು ಮಾಡಿಕೊಡ್ಬೇಕಂತ ಹೇಳಿ ನಾನು ನಮ್ಮ ಸನ್ಮಾನ್ಯ ಸಂಸದರಿಗೆ ನಾನು ಮನವಿ ಮಾಡ್ತೀನಿ ತಮ್ಮೆಲ್ಲರ ಪರವಾಗಿ. ಮತ್ತೆ ನಮ್ಮ ಏನು ಅಂಜುಮನ್ ಹಾಸ್ಪಿಟಲ್ ಟ್ರೊಮೋ ಸೆಂಟರ್ ಅಂತ ಹೇಳಿ ನಾವು ಇದು ಏನಾಗಿದೆ ಇನ್ನೊಂದು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ಅಂಜುಮನ್ ಕಮಿಟಿಯಿಂದ ಹೆರಿಗೆ ಆಸ್ಪತ್ರೆ ಇರ್ಬೋದು, ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಇರ್ಬೋದು, ಈಗ ಮುಂದೆ ಟೈಲರಿಂಗ್ ಇರ್ಬೋದು, ಇದು ಕೇವಲ ಇಸ್ಲಾಂ ಸಹೋದರಿಗಲ್ಲ. ದಯವಿಟ್ಟು ಇದು ನಾನು ಮನವಿ ಮಾಡ್ತೀನಿ. ಇದು.